ನಾವು ಕಾಲೋನಿಯಲ್ಲಿ ಇರೋದು, ವಾಸವಾಗಿದ್ದೀವಿ. ಅದು ನಾನು ಅಲ್ಲಿ ನಮ್ಮ ಓನರು ಮನೆ ಹೆಸರು ಕುಪ್ಪಣಮಾಡ ಹೆಸರು ಅವರದು ಬೋಪಣ್ಣ, ದೀಪು, ದರ್ಶನ್, ಇನ್ನು ರಸಿಕಾ. ಅವರ ತಂದೆ ಹೆಸರು ಮುದ್ದಪ್ಪ ರಘು. ಅವರ ತೋಟ ಕಾಫಿ ತೋಟದಲ್ಲಿ ನಾನು ಡ್ರೈವರಾಗಿ ಕಾಫಿ ಕೆಲಸವನ್ನು ಮಾಡ್ತಿದ್ದೇನೆ. ತೋಟದಲ್ಲಿ ಹೋಗ್ತೀನಿ, ಗಾಡಿ ತಗೊಂಡು ಆ ಕಡೆ ಈ ಕಡೆ ಹೋಗ್ತೀನಿ. ಕೆಲಸ ಇದ್ದರೆ ಕೆಲಸ ಮಾಡಿಸ್ತೀನಿ, ಇಲ್ಲಾಂದ್ರೆ ಬರ್ತೀನಿ ಮನೆಗೆ. ನಾವಾಗ ಗೋಣಿಕೊಪ್ಪಗೆ ನಿನ್ನೆ ಮಣ್ಣು ಲೋಡ್ ಕೆಲಸಕ್ಕೋಸ್ಕರ ಗೋಣಿಕೊಪ್ಪಗಂತ ಹೋಗಿದ್ದೆವು. ಹೋಗಿದಾಗ ಇವರು ಅಲ್ಲಿ ಸಾವು ಮನೆಗೆ ನಮ್ಮ ಸ್ವಂತದವ್ರು ತೀರ್ಕೊಂಡಿದ್ದಕ್ಕೆ ಅವ್ರ ಮನೆಗೆ ಊಟ ತರಕ್ಕೆ ಹೋಗಿದ್ದೆ. ಊಟ ತಂದುಬಿಟ್ಟು ಅಲ್ಲಿ ಪಾರ್ಸೆಲ್ ಕೊಡೋಕೆ ಹೋಗಿದಾಗ ಹಿಂದ್ಗಡೆ ಚಾಮಿಯವರು ಬಂದಿದ್ದರು. ಚಾಮಿಯವರು ಬಂದುಬಿಟ್ಟು ನಾನು ನನ್ನ ಹೆಂಡ್ತಿ ಹೋಗಿದಾಗ ಚಾಮಿಯವರು ಬಂದು ಹಿಂದೆಯಿಂದ ದಬ್ಬಾಳಿಕೆ ಹಾಕಿದ್ದರು. ದಬ್ಬಾಳಿಕೆ ಹಾಕಿ ಗಾಡಿ ಸೈಡಲ್ಲಿ ಇಡೋಕ್ಕಾಗಲ್ವೋ, ನೀನು ಯಾವ ಕುರುಬ ಸೂಳೆ ಮಗ, ಹಿಂಗೆ ಬೈದು ಕೆಟ್ಟದಾಗಿ. ಆಗ ನಮ್ಮ ಹೆಂಡ್ತಿ ನಾನು ಇದ್ದಾಗ ಇವರು ಎಲ್ಲ ಕೆಟ್ಟ ಕೆಟ್ಟದಾಗಿ ಬೈದರು. ನಾನಾಗ ಗಾಡಿ ತೆಗೆದು ಸೈಡ್ಗೆ ಹಾಕಿದರು. ಆಗ ನಾನು ನಿನಗೆ ಯಾವನೋ ಲೈಸೆನ್ಸ್ ಕೊಟ್ಟಿದ್ದು, ನೀನು ಯಾವ ಡ್ರೈವರು, ನಿನಗೆ ಯಾರು ಗಾಡಿ ಓಡ್ಸೋಕೆ ಕೊಟ್ಟವರು ಅಂತ ಹೇಳ್ತಿದ್ರು. ಆಗ ನಾನು ಹಂಗೆ ಆಗಿ ನನಗೆ ಭಯ ಆಗಿ ಹೊಡ್ಯೋಕ್ಕೆಲ್ಲ ಬಂದರು. ತಲೆಗೆ, ಕೈಗೆ, ಬೆನ್ನಿಗೆಲ್ಲ ಹೊಡೆದ್ರು. ನನ್ನ ಹೆಂಡ್ತಿನ ಬಟ್ಟೆ ಎಳೆದು ಅತ್ಯಾಚಾರ ಮಾಡೋಕ್ಕೆ ನೋಡಿದ್ರು, ಕೆಟ್ಟದಾಗಿ ನೋಡ್ಕೊಳ್ಳೋಕ್ಕೆ. ಆಗ ನಾನು ನಮ್ಮ ಓನರ್ಗೆ ದರ್ಶನ್ ಕುಮಾರ್ ಅವ್ರಿಗೆ ಫೋನ್ ಮಾಡಿದ್ದೆ, ರಸಿಕಾ ಅವ್ರಿಗೆ. ಅವ್ರು ಬಂದಾಗ ಏನಾಯಿತು ಅಂತ ಕೇಳೋದೊಳಗೆ ಇವರು ಜೀಪಲ್ಲಿ ಕತ್ತಿನ ಇಟ್ಕೊಂಡು ಕತ್ತಿ ತಗೊಂಬಂದು ರಸಿಕಾ ಅವ್ರಿಗೆ ಕಡಿಯೋಕೆ ಕಡಿದ್ರು. ಬೆನ್ನಿಗೆ ಕೈಗೆಲ್ಲ ಕಡಿದ್ರು. ಕಡ್ದಾದ ಮೇಲೆ ಈಗ ನಾನು IGP ಅವ್ರ ಹತ್ರ, ಅಲ್ಲಿ ನಮ್ಮ ಹತ್ರ ಆ್ಯಕ್ಷನ್ ಯಾರು ತಗೊಂಡಿಲ್ಲಗೋಸ್ಕರ IGP ಅವ್ರ ಹತ್ರ ಬಂದಿದ್ದೀನಿ. IGP ಅವರು ನನಗೆ ಇದಕ್ಕೆ ನ್ಯಾಯವನ್ನು ಕೊಡಬೇಕು. ಅವರು ಇಷ್ಟೇ ಥರ ಇದು ಮಾಡ್ತಿದ್ದಾರೆ. ನಾನೊಂದು ಲೇಬರಾಗಿ IGPನ ಮೀಟ್ ಕಾಣಬೇಕಂತ ಬಂದಿದ್ದೀನಿ.
ಈಗ ಶ್ರೀಮಂಗಲ ಸ್ಟೇಷನಲ್ಲಿ ಏನು ಹೇಳ್ತಾರೆ?
ಶ್ರೀಮಂಗಲ ಸ್ಟೇಷನಲ್ಲಿ ಏನು ಹೇಳೋದು ಸರ್, ಇವರು ಯಾವುದು ಹೇಳೋದಿಲ್ಲ. ಮನೆಗೆ ಡೈಲಿ ಬರ್ತಾರೆ, ನಿಮ್ಮನ್ನ ಒಡೆದು ಒಳಗಡೆ ಹಾಕ್ಬೇಕಂತ ಹೇಳ್ತಿದ್ದಾರೆ, ಹಂಗೆ ಹೇಳ್ಬಿಟ್ಟು ಹೋಯ್ತಾರೆ ಸರ್. ನಾವು ತೋಟದಲ್ಲಿ ಅಲ್ಲಿ ಇಲ್ಲಿ ಉತ್ಕೊಂಡು ತಿರ್ಗಾಡೋದು ಸರ್.
ನೀವು ಕಂಪ್ಲೇಂಟ್ ಕೊಡೋಕೆ ಹೋದಾಗ ಏನಂತಿದ್ರು? ಕಂಪ್ಲೇಂಟ್ ಸ್ವೀಕರಿಸ್ತಾರಾ ನಿಮ್ಮದು?
ಇಲ್ಲ ಸರ್, ಕಂಪ್ಲೇಂಟ್ ಬರ್ಕೊಂಡು ತಗೊಂಡೋಗಿ ಅಲ್ಲೇ ಇಟ್ಕೊಂಡಿದ್ದಾರೆ. ಇನ್ನೂ ಇದು ಯಾವ ಫೇರ್ ಫೇರ್ ಯಾವುದು ಮಾಡಿಲ್ಲ, ಏನು ತಗೊಂಡಿಲ್ಲ.
ಆ್ಯಕ್ಷನ್ ಏನು ತಗೊಂಡಿಲ್ಲ? ಓಕೆ, ಈಗ ನಿಮಗೆ ನ್ಯಾಯ ಸಿಗಬೇಕು ಅನ್ನೋ ವಿಶ್ವಾಸ ಇದೆಯಾ? ಸಿಗುತ್ತೆ ಅಂತ?
ಹಾಂ, ಉಂಟು ಸರ್.